ಅವ್ವ ಅವ್ವ ಅವ್ವ, ಸುಕ್ನಾಥ್ ಸುಬ್ಬಿ, ಇದೇನ್ ಹಿಡ್ಕೊಂಡ್ ಕೂತಿದಿ ಹರೇಗೆದ್ದ? ದಗದಿಲ್ಲ ಬಗಸಿಲ್ಲ, ಯಾರ್ ಮಾಡ್ಯಾವ್ರ ಮನ್ಯಾಗಿನ್ ದಗದ?
ಏನ್ರತ್ತಿ, ಮೊಬೈಲ್ ನೋಡ್ರಿ ಏನತ್ರಿ?
ಮೊಬೈಲ್ ಏನ್ ನೋಡ್ತಿ? ಮನ್ಯಾಗೆಲ್ಲ ಕಸ ಹಂಗ ಬಿದ್ದೈತಿ, ಬಾಂಡೆ ಹಂಗ ಬಿದ್ದೈತಿ, ಆ ಹುಡುಗ ದಗದಕ್ ಹೋಗೈತಿ.
ನೋಡ್ರತ್ತಿ, ನಿಮ್ ಮಗ ನನ್ ಮದ್ವಿ ಮಾಡ್ಕೊಂಡ್ ಬಂದ್ ಏನ್ ಹೇಳ್ಯಾನ? ನಾನ್ ನಿಂಗ ಏನೋ ದಗದ ಹಚ್ಚಂಗಿಲ್ಲ, ಕೂತ್ ಮಹಾರಾಣಿಗತ್ಲೆ ತಿನ್ನಕ್ಕೆ ಅಂದಾನ.
ಯಾನ್ ಮಾರಾಣಿಗತ್ಲಿ ಕೂತಿತ್ತಾರ? ಮಾಡಾರ ಯಾರ? ನಿಮ್ಮ ಅಪ್ಪ ಇದ್ನ ಕಲಿಸಿ ಹಚ್ಕೊಟ್ಟಾನ?
ನಮ್ಮ ಅಪ್ಪಾಗ ಯಾಕ ಬೈತೀರಿ ನೀವು?
ಮತ್ ಯಾರ್ ಮಾಡ್ಯಾವ್ರ? ಹೊರಗೆಲ್ಲ ಕಸ ಹಂಗ ಬಿದ್ದೈತಿ. ಇಂದ ಹೊಸವಾಗಿ ಬಂದಿದಿ ಅಂದ್ರ ಇಂದ ಒಂದ್ ದಿವ್ಸ ಬಿಟ್ಟಿದೇನ. ಈ ಮನ್ಯಾಗೆಲ್ಲ ದಗದ್ ಹಂಗೈತ್, ನಾಳೆಂದ್ರ ನೋಡ್ಕೋತೇನ್ ನೀನ್.
ಏನ್ ನೋಡ್ಕೋತೀರ್ ತಗೋರಿ, ನಾ ಬಿ ನನ್ ಗಂಡಗ್ ಹೇಳ್ತೇನ್.
ಯಾನ್ ಹೇಳ್ತಿ? ಅವಂಗ ಹೇಳಿ ಅವಂಗ ಕೇಳ್ಲಿಲ್ಲ, ಸಾಲಿ ಕಲ್ತಕಿನ್ ಮಾಡ್ಕೊಂಡ್ ಬರ್ತಂತ ಹೇಳಿ ಮಾಡ್ಕೊಂಡ್ ಬಂದಾನ. ಇಂದೊಂದ್ ದಿವ್ಸ ಇರ್ಲಿ ನೀನ್, ನಾ ಎಲ್ಲಾ ಮಾಡ್ಕೋತನ್ ದಗದ. ನಾಳೈತಿ ಮಗ ನಿನ್ ನಂಬರ್ ನಾಳೈತಿ. ಅವ್ ಬರ್ಲಿ, ಅವ್ ನನ್ ಹಾಕೆ ಅವಂಗೂ ಹೇಳ್ತಾನ. ಇಂದೆಲ್ಲಾ ನಾನ ಮಾಡ್ಕೋತನು. ಗಂಡನ್ ಮುಂದ್ ಹೇಳ್ತಾ ಆತ, ಗಂಡನ್ ಮುಂದ್ ಎಲ್ಲಾ ದಗದ ನಾ ಮಾಡುದ. ಮತ್ತ ಕರ್ಕೊಂಡ್ ಬಂದಾನು, ನಾ ಎಟ್ ಮಾಡ್ಲಿ ದಗದ ಹೇಳಕ್? ಏನ್ ಆಕಿ ಮಾತು ಕೇಳ್ತಾನೋ ಏನ್ ನನ್ನ ಮಾತು ಕೇಳ್ತಾನೋ? ನಾನ್ ಹಾಕೆ ಇಲ್ಲ. ಅವ್ ಬರ್ಲಿ ಅವ್, ನಾನು ಹೇಳೇ ಬಿಡ್ತೇನಿ, ಇಲ್ಲೇ ಕೂತ ಬಿಡ್ತೇನಿ. ಯಾರ ಮಾತು ಕೇಳ್ತಾನ ನೋಡ್ತಾನ ಬಾವ ನನ್ ಹಾಕೆ.
ಯವ್ವಾ, ಏನ್ ಅತ್ತಿ ಗಂಟು ಬಿದ್ರು ಯವ್ವ ನನಗ. ಇವ್ನೊಳೆ ಪ್ರೀತಿ ಮಾಡಿ ಮದ್ವಿ ಮಾಡ್ಕೊಂಡ್ ಬನ್ನಿ ಯವ್ವ. ಚಾಡಿ ಹೇಳ್ತಾಳ, ಚಾಡೆ ಹೇಳಿ ಏನ್ ಹೇಳ್ತಾಳ ನಾ ಬಿ ನೋಡ್ತಾನ. ನನ್ ಮಾತ್ ಕೇಳ್ತಾನ ಏನ್ ಅತ್ತಿ ಮಾತ್ ಕೇಳ್ತಾನ, ನಾನು ನೋಡೇ ಬರ್ತೇನ್.
ಅಂತಿಂತ ಗಂಡು ನಾನಲ್ಲ, ನನ್ನಂತ ಬಂಡು ಯಾರಿಲ್ಲ. ಲಲಲ. ಅಯ್ಯಯ್ಯೋ. ಇವ್ ಯಾಕೆ ಹಿಂಗ್ಯಾಕ್ ಕೂತಿದಿ ಬಿಸಿಲಾಗ ಸಪ್ಪಗ್ ಮುತ್ತಿ ಮಾಡಿ?
ಯಾನ್ ಮಾಡೋದಪ್ಪ ಇಂತ?
ಒಳಗ್ ಕೊಂಡ್ಬೇಕು ದಗದ ಪಕ್ಷಿ ಏನಿಲ್ಲನ?
ಹಾ, ದಗದ ಮಾಡಾಕ ನಾನ ಮಾಡತೇನ್ಲ, ಮತ್ ಯಾರ್ ಮಾಡವ್ರ ದಗದ? ಕೊಂಡ್ ಬಂದಿದ್ದೀನಿ ನೋಡ ಸುಖನಾತಿ ಸುಬ್ಬಿನ. ಯಾನ್ ಒಂದ್ ದಗದ ಮಾಡುವಾವು, ಬಗಸಿ ಮಾಡುವಾವು, ಬಾರ ಕೇಳ್ತಾವು, ಮೊಬೈಲ್ ನೋಡ್ಕೊತ ಕೂತ್ ಬಿಡ್ತಾವು. ಎಲ್ಲಾ ದಗದ ನಾನ ಮಾಡಿದೇನ.
ಬಾ ಯವ್ವ, ಆಕಿ ಕಲ್ತಕ್ಕಿದಾಳ ಬಾ, ದೊಡ್ಡ ಸಾವ್ಕಾರನ ಮಗಳ ಬದಾಳಕಿ. ಆಕಿ ಏನ್ ಬರಲ್ಲ, ಸಾಲಿ ಬಿಟ್ಟು ಈ ಕಡೆ ಬಂದಾಳು. ಕಲ್ಸ್ಕೊತ ಹೋಗುದ್ಲ ನೀನು ಬೀನ.
ಯಾನ್ ಕಲ್ಸ್ಕೋತ ಹೋಗುದಪ್ಪ?
ಬಾ ನಾ ಬಾ, ನಾ ಹೇಳ್ತೇನೆ ಬಾ ಯವ್ವ, ನೋಡ್ ಬಾ.
ಭಾರತಕ್ಕ ಚೇ ಇಲ್ಲ ನನ್ಗ. ಯಾನ್ ಹೇಳ್ತಿ? ಅಕ್ಕಿಗೆ ಎಬಸಿ ದಗದ್ ಕಚ್ಚೋಗ, ನಾ ಹಿಂದಿಗಡೆ ಎದ್ದ್ ಬರ್ತೇನ.
ಹೇಳ್ತೇನೆ ಬಾ ಯವ್ವ, ನೋಡ್ನು.
ಬಾ.
ಅವು ಅವು ಸೀರೆ ಅನ್ಸೂರ ಹೇಳ್ತಾನಂತ ಹೇಳ್ತಾನ. ನೀ ಹೇಳ್ರ ನಾನ್ ಜಲಮ್ ಹಿಂಗ್ಯಾಕ ಆಕತಿ ಹೇಳ್ತಂತ.
ಏನ ಏನ ಸಿರಿ ಇದು, ಏನ್ ಜಗಳ?
ಏನ್ ಜಗಳ್ರಿ? ನಿಮ್ಮ ಅವ್ವ ಹೇಳಿರ್ಬೇಕಲ್ಲ ಸುದ್ದಿ, ಮತ್ತೇನ್ ಜಗಳ ಕೇಳಕ್ ಬಂದಿರಿ?
ಹಂಗೆಲ್ಲ ಬಾಯೆಲ್ಲ ಮಾಡ್ಬೇಡ, ನೀನು ಮಾಡ್ಬೇಕಲ್ಲ ಎದ್ದ ಒನ್ಗುಡ ಜರ.
ಏನ್ ಮಾಡ್ತಾರ? ಬರೀ ಕೂತ್ರ ಸಮಾಧಾನ ಇಲ್ಲ, ನಿತ್ರ ಸಮಾಧಾನ ಇಲ್ಲ, ಕೆಲಸ ಕೆಲಸ ಅಂತಾಳ ನಿಮ್ಮ ಅವ್ವ.
ಕೆಲ್ಸ ಮಾಡೋದ್ಲ ಮತ್ತ ಮತ್ ಕೆಲ್ಸ ಮಾಡಿದ್ರೆ ಏನ್ ಮಾಡ್ಬೇಕಂದಿದಿ?
ನನ್ ಮದ್ವೆಯಾಗ ಹಿಂಗ ಹೇಳಿರೇನ್ ಕೆಲ್ಸ ಮಾಡ್ಬೇಕಂತ ಹೇಳಿ ನೀವು?
ಮತ್ ಮನ್ಯಾನ ಕೆಲ್ಸ ಇರುವಲ್ಲ.
ನನಗೇನ್ ಆಗುದಿಲ್ಲ ನೋಡ್ರಿ, ನಾ ಅಂತೂ ಕೆಲ್ಸ ಮಾಡಂಗಿಲ್ಲ ಅಂದ್ರ ಮಾಡಂಗಿಲ್ಲ, ನನ್ ಕೈಲಿ ಆಗೋದು ಇಲ್ಲ.
ಸುದ್ದ ಆತ ನನ್ ಜಲಮ್. ಅಲ್ಲಿ ನಮ್ಮ ಅವ್ವಂದ ಇಲ್ಲಿ ನಿಂದ ಕಾಟ. ಒಳೆ ಒಳೆ ನೀನ್ ಮಾಡ್ಕೊಂಡ್ ಬಾಯ್ನ ಬಾನ. ಇಬ್ರು ನಡುವು ನಾ ಸಣ್ಣಗೇನ್ ಬಾ, ಅವ್ನ ಜಲಮ್ ನಮ್ ಸಾಕಾಗಿ ಹೋಗೈತಿ. ಕುಂಡ್ರಿ, ಏನ್ರಿ ಮಾಡ್ಕೋರಿ ನೀವು, ಸಾಕಾಯ್ತಿ ನನಗ್ ಜಲಮ್.
ರೀ ರೀ
ಏನಾತು?
ಅತ್ತಿ ಜಗಳ ತೆಗ್ದ್ರಿ ನಿಮ್ಗ ಹೇಳ್ಬೇಕಿಲ್ರಿ, ಮತ್ತಾರಿಗ್ ಹೇಳ್ತಾರ್ರಿ?
ಏನ್ ಹೇಳ್ತೀನಿ, ನೀ ದಗದ ಮಾಡಿ ಎದ್ದ ಮಾಡ್ರ ಆಕ್ಯಾಕ ಒದರ್ತಳು. ಸಾಕಾಯ್ತಿ, ನನ್ ಮನಿ ಬಿಟ್ಟ ಹೋತ ನಾನು. ನೀವು ಹೊಂದ್ಕೊಂಡ್ ಹೋಗಿರ ನನಗೆ ಯಾಕೆ ಪರಿಸ್ಥಿತಿ ಬರ್ತೈತ? ನಮ್ಮವ್ವ ನಿನ್ ಕೂಡ ಹೊಂದ್ಕೊಳ್ಳು, ನೀನ ಆಕಿ ಕೂಡ ಹೊಂದ್ಕೊಳ್ಳಿ, ನಿಮ್ ಇಬ್ರು ಸಮ ಸಾಕಾಯ್ತಿ ನನ್ ಜಲಮ್. ನಾನೇ ಇಲ್ರಿ ಹಾಳಾಗಿ ಹೋಗ್ತೀನಿ ನಡಿ.
ರೀ ರೀ ನಿಲ್ರಿ, ಹೋಗ್ಬೇಡ್ರಿ ರೀ. ಅವು ನನ್ ಹಣೆ ಬರನ, ನನ್ ಗಂಡನ್ ಮುಂದ್ ನ್ಯಾಯ ಹೇಳ್ಬೇಕಂದ್ರ ಅವ್ವಿ ಹೋದ, ಇನ್ ಯಾರ್ ಮುಂದ್ ಹೇಳಿ?
ಅವ್ವ ಅಲಾರಾಮ್ ಒದರಾತತಿ, ನಾ ಎದ್ದಾಳಿಲ್ಲ ಯಾವಲ್ಲೈತಿ. ದಗದ ಬಗತಿ ಎಲ್ಲ ಬಿಟ್ಟು ಬಾರ್ತಕ ಮುಕ್ಕೋತಾಳು. ಏಯ್ ಹೇಳ, ಟೈಮ್ ಆಗೈತೆ, ದಗದೈತಿ ಹಂಗ ಹೇಳ. ಹೇಳ, ಅಲ್ಲ ದಗದೆಲ್ಲ ಹಂಗ ಬಿದ್ದಾವ, ಬಾರ್ತಕ ಮನ್ಕೋಕಿ ಹೇಳ. ಏಯ್ ಹೇಳ ಹೇಳ
ಹೇಳ್ತೀನಿ ಗಪ್ರಿ ಅತ್ತಿ.
ಹೇಳ, ಬರಬರ ದಗದೆಲ್ಲ ಹಂಗ ಬಿದ್ದಾವ.
ನಮ್ಮ ಅತ್ತಿ ಏನ್ ಕಡಕತ್ರು ಯವ್ವ. 4 ಟೈಮ್ ಈಗ ಎಬ್ಸಾಳ, ನನಗ್ರ ಸಾಕಾಗಿತ್ತು. ಹೇಳ್ಬೇಕೋ ಯಾರಿಗ್ ಬಿಡ್ಬೇಕೋ ಒಂದು ತಿಳಿವತ್. ಇನ್ ಮಾಡ್ಕೊಂಡ್ ಬಂದೇನಂದ್ರೆ ನಿಂದ ಗತಿ ನನಗ್. ಹೇಳುನು ಗಪ್ಪ. ಮತ್ತೆ ಕರೆಕ್ಟ್ ಟೈಮ್ ಎಬ್ಬಿಸ್ಬೇಕಂದ್ರ ಹೆಂಗ? ಹಾ ಇದಿರ್ಲೇನ ಈ ಅಲಾರಾಮ್ ನಿಂದ್ರಣ ನನ್ ನಿದ್ದೆ ಹಾಳಾಗತೈತಿ. ಇದನ್ನ ಪಲ್ಯ ಎಲ್ರು ಓದ್ ಒಗಿತೇನ ಗಪ್ಪ. ಇದನ್ನ ಒಗದಾಗ ನನ್ ಜಲಮ್ ಸುದ್ದಾಗ್ತೈತಿ, ಇಲ್ಲಂದ್ರ ನಮ್ಮ ಅತ್ತಿ ನನ್ ಮನ್ಕೊನ ಬಿಡುದಿಲ್ಲ. ಇದನ್ನ ಪೈಲ ಓದ್ ಒಗದ್ ಬರ್ತೇನೆ ಗಪ್ಪ ಎಲ್ರಿ. ನಮ್ಮ ಅತ್ತಿ ಮನ್ಕೊಂದಳು, ನನಗೆ ಈಗ ಮನ್ಸಿಗೆ ಸಮಾಧಾನ ಹಿಂಗ ಆರಾಮ್ ಮನ್ಕೋತಾನ ನೋಡುವ. ನನಗಂತೂ ಅದು ಅಲಾರಾಮನ್ ಕಾಟ ಹೆಚ್ಚಾಗಿತ್ತು. ಇನ್ ಹೆಂಗ್ ಎಬ್ಸ್ತಾಳ ನೋಡ್ತೇನೆ ನಾನು ನಮ್ಮ ಅತ್ತಿ. ಆರಾಮ್ ಮನ್ಕೋತೇನೆ ನೀನು.
ಅವ್ವ, ಇದೇನವ್ವ ಒಟ್ಟ ಎಚ್ಚರಿಕೆನ ಆಗಿಲ್ಲ. ಎಟ್ಟಾಗೈತಿ ಯಾವ ಟೈಮ್ ಅವ್ವ? ನನ್ ಗಡ್ಯಾಳ ಎಲ್ಲೈತಿ? ಗಪ್ ದಗದ ಮಾಡಾಕ್ ಬೇಕು, ಎಬ್ಬಿಸ್ತೇನಿ ಈಕಿನ. ಗಡ್ಯಾಳ ಎಲ್ಲೈತಿ ಆಮೇಲೆ? ಎಟ್ಟಾಗೈತಿ ಆಮೇಲೆ ಟೈಮ್ ಯವ್ವ? ಹೊತ್ತು ಹೊಂಟೈತಿ. ಏಯ್ ಏ, ಬೆಳಕಾಗೈತಿ, ಚತ್ತಕ ಬೆತ್ತಕ ಮನ್ಕೋತಿ, ದಗದ ಯಾರ್ ಮಾಡವ್ರ? ಏ ಏ, ದಗದ ಮಾಡಕ್ಕೆ ಹೊತ್ತು ಹೊಂಟೈತಿ, ಹೇಳ. ಹಂಗ ಮನ್ಕೋತ ಬಾರತಕ.
ಅವ್ವ, ಇದ್ ಬಾಯ್ ಗಂಟು ಬಿದ್ದಂಗ ಬಿದ್ದಂಗ ನೋಡುವ ನಮ್ಮ ಅತ್ತಿ. ಯಾನ ಒಟ್ಟ ಮನ್ಕೊಂದ್ರ ಮನ್ಕೋ ಕೊಡುವಾಳು, ಕೂತ್ರ ಕುಂಡ ಕೊಡುವಾಳು. ಏಳ್ ಏಳ್ ಅಂತ ಆ ಗಡ್ಯಾಡ್ರಿ ಒಂದಿತ್ತು 4 ಗಂಟೆಗೆ ಎಬ್ಬಸ್ತ. ಈಗ 60 ಅನ್ನವಾಳು, ಸರ್ವತ್ ಅನ್ನವಾಳು, ಒಂದ್ ಅನ್ನವಾಳು, ಎರಡ್ ಅನ್ನವಾಳು, ಮೂರ್ ಅನ್ನವಾಳು, ನಾಲ್ಕ ಅನ್ನವಾಳು. ಎಬ್ಸೇ ಎಬ್ಸಾತಾಳ. ಸಾಕಾಗಿ ಜೀವನ. ಯಾಕರೆ ಬನ್ನಿ ಯವ್ವ ಈ ಮನಿಗ್ ಮದ್ವಿ ಮಾಡ್ಕೊಂಡ. ಅವ ಬೇಲ್ ಹಾಕಿ ಕೂತ. ಹಿಂಗಾದ್ರ ಈಕಿ ಕೈಯಾಗ ಸತ್ತ ಹೋಗ್ತೇನ. ನಮ್ಮ ಅಪ್ಪ ಫೋನ್ ಹಚ್ಚಿ ಹೇಳ್ತೇನವ್ವ ನಾನು. ಇದಾನ ಬರೋಬ್ಬರಿ ಆಗಂಗಿಲ್ಲ ಇವ್ರದ. ನಮ್ಮ ಅಪ್ಪನ ಕರ್ಸ್ತೇನ್ ಗಪ್ ಇವ್ರಿಗೆ. ಫೋನ್ ಹಚ್ತೇನ್ ಗಪ್ಪವ್ವ. ಯಾಕೆ ನಮ್ಮ ಅಪ್ಪ ಫೋನ್ ಮಾಮಾಗ್ರೆ ಹಚ್ಚಲ ಹತ್ತುವತ್ಲ. ಏನ್ ಮಾಡ್ಲಿ? ಯಾರಿಗೂ ಫೋನ್ ಹಚ್ಚರ ಹತ್ವತ್ತು. ಹಾ, ಮೊನ್ನಿ ನನ್ ಗೆಳತಿ ಒಬ್ಬ ಭೇಟಿಯಾಗಿ ಅಲ್ಲಿ ಮಠದಾಗ ಸ್ವಾಮಿಗಳ ಚಲೋ ಶನ ಇದಾರ್ತ, ಅವ್ರ ಕಡೆ ಹೋಗಿ ಕೇಳ್ರ ನಮ್ಮ ಅತ್ತಿ ಒಂದ್ ಜರ. ಅದನ್ನ ಮಾಡ್ತೇನ್ ಗಪ್. ನನ್ನ ಪರಿಸ್ಥಿತಿಗೆ ಅವ್ರ ಪರಿಹಾರ ಕೊಡ್ಬೋದು.
ಓಂ ನಮಃ ಶಿವಾಯ, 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 ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಏನಮ್ಮ, ಮುಂಜಾನೆದ ಅತಿ ಅವಸರಲೇನ ಬಂದಿಯಲ್ಲ ನನ್ನ ದರ್ಶನಕ್ಕ, ನನ್ನಿಂದ ಏನಾಗಬೇಕಾಗಿತ್ತು?
ಮೊದಲ್ ನಂಗ ಆಶೀರ್ವಾದ ಮಾಡ್ರಿ ಅಪ್ಪ.
ಆಗಲಿ, ಶುಭವಾಗಲಿ, ನಿನಗೆ ಶುಭವಾಗಲಿ. ಅಲ್ವಾ, ನಿನಗೆ ಏನ್ ಅಂತ ಸಮಸ್ಯೆ ಆಗೈತಿ?
ಹೊಟ್ಟಿ ಕಟ್ಟೊಂದ್ ಬಾಳ ಆಗೇತ್ರಿ.
ನಿಮ್ಮ ಅತ್ತೆ ಕಾಟ ಭಾಳ ಆಗೈತಿ, ಅದಕ್ಕ ನಿಮ್ಮ ಅತ್ತೆ ಕಾಟ ತಪ್ಪಬೇಕು ನಿನಗ. ಅಲ್ವಾ, ಮನಿ ಸಮಸ್ಯೆ ಐತಿಲ್ಲ, ನಿಮ್ಮ ಅತ್ತೆ ಕಾಟ ಅಂತದ್ ಏನಾಗೈತಿ ನಿನಗ?
ಬಾಳ ಕಾಡತಾಡ್ರಿ ನನಗ.
ಅದಕ್ಕ ಪರಿಹಾರ ಬೇಕಾಗೈತಿ ನಿನಗ. ನಿಮ್ಮ ಅತ್ತೆ ನಿನಗ ಕಾಡಬಾರ್ದ. ಹಾ ಹಾ ಹಾ.
ಆಕಿ ನಮ್ಮ ಮನ್ಯಾಗಿಂದ ಬಿಟ್ಟು ತೊಲಗಬೇಕ್ರಿ ಇಲ್ಲಿಂದ.
ಅಂದ್ರ ನಿಮ್ಮ ಅತ್ತಿ ಕಾಟ ನಿನಗ ತಪ್ಪಬೇಕ.
ಕಾಟ ಅಲ್ರಿ ಸ್ವಾಮಿಗಳ, ಆಕಿ ಸತ್ತ ಹೋಗ್ಬೇಕ್ರಿ. ಅಂತದೇನ್ರಿ ಇದ್ರ ಗುಳಿಗೆ ಕೊಡ್ರಿ, ಒಟ್ಟ ಸತ್ತ ಹೋಗ್ಬೇಕ್ ನೋಡ್ರಿ ಆಕಿ.
ಓಹೋ ಹೋ ಹೋ. ನಿಮ್ಮ ಅತ್ತಿ ಸತ್ ಹೋಗಿ ನಿನಗ ಪರಿಹಾರ ಸಿಗಬೇಕ. ಅಂತದ್ ಏನ್ರಿ ಕೊಡ್ಬೇಕು. ಬಾಳ ಕಠಿಣ ಕೇಳಕತ್ತೀವ ನೀ ಸಮಸ್ಯೆ ಇದನ್ನ.
ಆದ್ರೂ ನಿನ್ನ ಸಮಸ್ಯೆ ಬಹಳ ದೊಡ್ಡದೈತಿ, ಬಹಳ ಜಟಿಲ ಐತಿ ವಾ.
ಇರ್ಲ್ರಿ, ಅದ್ ಎಂತ ಜಟಿಲಿ ಇರ್ಲ್ರಿ, ನೀವ್ ಹೇಳ್ದಂಗ್ ಮಾಡ್ತೇನ್ರಿ. ಒಟ್ಟ ಆಕಿ ನನ್ ಕಣ್ ಮುಂದಿರ್ಬಾರ್ದು, ಸತ್ತ ಹೋಗ್ಬೇಕ್ ನೋಡ್ರಿ ಆಕಿ.
ಹಿಂಗ ಆಗ್ಲಿ ಆಗ್ಲಿ ಆಗ್ಲಿ. ಹಂಗಾದ್ರೆ ಒಂದ್ ಕೆಲಸ ಮಾಡು, ನಾವೊಂದು ನಿನಗೆ ಔಷಧ ಕೊಡ್ತಾನು. ದಿನ ಒಂದ್ ಗ್ಲಾಸ್ ಹಾಲಿನ್ಯಾಗ ಒಂದು ಚಮಚೆ ಔಷಧ ಹಾಕಿ ದಿವಸ ಕೊಡ್ಬೇಕು. ಒಂದು ದಿವ್ಸ ತಪ್ಸಕ್ ಹೋಗ್ಬೇಡ.
ಆತ್ರಲ್ಲ ಸ್ವಾಮಿ.
ಒಂದ್ ಔಷಧ ಹಾಕೋತಕ ಕುಡ್ದಳಂದ್ರ ನಿಮ್ಮ ಅತ್ತಿ ನಿನ್ನಿಂದ ಸತ್ ಹೋಗ್ಬಿಡ್ತಾಳ, ದೂರ ಹೋಗ್ತಾಳು. ನಿನಗ ಒಟ್ಟ ಕಷ್ಟನ ಕೊಡಂಗಿಲ್ಲ, ಹೋಗೇ ಬಿಡ್ತಾಳ ನಿಮ್ಮ ಅತ್ತಿ. ಅಷ್ಟು ಮಾಡ್ಬೇಕು. ಇದ ಬಾಳ ಪವರ್ಫುಲ್ ಔಷಧ ಐತಿ. ಒಂದು ದಿವ್ಸ ತಪಸ್ಬೇಡ, ದಿವ್ಸ ಒಂದು ಚಮಚ ಹಾಲಿನ್ಯಾಗ ಹಾಕೋದು ಮರಿಬೇಡ. ಇಟ್ಟ ಕುಡದಳಂದ್ರ ನಿನ್ನ ಕಷ್ಟ ಎಲ್ಲ ಪರಿಹಾರ ಆಕತಿ. ನಿಮ್ಮ ಅತ್ತಿ ಒಟ್ಟ ಉಳಿಯಂಗಿಲ್ಲ, ಸತ್ ಹೊಕ್ಕಾಳ. ಹೋಗಿ ಬಾ, ದೇವ್ರು ಒಳ್ಳೇದ್ ಮಾಡ್ಲಿ ನಿನಗ್.
ದುಡ್ಡದು ಕೊಡ್ಬೇಕಾ ಸ್ವಾಮಿ?
ಇಲ್ಲ, ಮೊದಲ ನಿನ್ನ ಪರಿಹಾರ ಆಗ್ಲಿ, ನಿನ್ನ ಸಮಸ್ಯೆಗೆ ಪರಿಹಾರ ಸಿಗ್ಲಿ, ಆಮೇಲೆ ಹೇಳ್ತಾನ ರೊಕ್ಕ ಎಷ್ಟು ಕೊಡ್ಬೇಕು ಅನ್ನೋದು. ಹೋಗಿ ಬಾ. ಓಂ ನಮ ಶಿವಾಯ, ಓಂ ನಮ ಶಿವಾಯ. <laughs> ಪ್ರಪಂಚ ಎಷ್ಟು ವಿಚಿತ್ರವಾಗೈತಿ ಅಂತೀನಿ ಅಲ್ಲ. ಹುಚ್ಚ ಹುಡುಗಿ, ಇನ್ನ ಸಂಸಾರದ ಅನುಭವನೇ ಇಲ್ಲ. ಅತ್ತಿ ಕಾಟ ತಪ್ಪಬೇಕು ಈಕಿಗೆ, ಕಷ್ಟದ ಅರಿವ ಈಕಿಗಿಲ್ಲ. ಬಂದವರ ಸಮಸ್ಯೆಗೆ ಪರಿಹಾರ ಕೊಡೋದ ನಮ್ಮ ಕರ್ತವ್ಯ ಆಗಿರುವಾಗ ನಮ್ಮ ಕೆಲಸ ನಾವು ಮಾಡ್ಕೋತ ಹೋದ್ರ ಆತು. ಎಲ್ಲ ಭಗವಂತನಿಗೆ ಬಿಟ್ಟದ್ದು. ಓಂ ನಮ ಶಿವಾಯ.
ಸ್ವಾಮಿಗಳೇನ ಔಷಧ ಕೊಟ್ರು ನಮ್ಮ ಮತ್ತೆ ಮಾತಾಡಂಗಿಲ್ಲ. ಇನ್ ಏನಾರ ಮಾಡಕ್ ಬೇಕ್. ಹಾ ಹಾ ಹಿಂಗ್ ಮಾಡ್ತಾನೆ. ನಮ್ಮ ಅತ್ತಿನ ಹಂಗಾರ ರಮಸ್ತೇನೆ, ಆಕಿನ್ ಕೈಕಾಲ್ ಒತ್ತೇನೆ, ಆಕಿನ್ ಸೇವಾ ಮಾಡ್ತೇನೆ ಅಂತೆ ಹಾಲ್ ಕುಡಿದ್ರು ಅಂತ ಕೊಟ್ಟಕ ನನ್ ಕೆಲಸ ಆತು. ಅತ್ತಿರಿ, ಇದೆಲ್ಲ ಯಾಕೆ ಮಾಡತ್ತೀರಿ? ಕುಂಡ್ರಿ ಇಲ್ಲಿ, ಕುಂಡ್ರಿ. ಇನ್ ಮ್ಯಾಲೆಲ್ಲ ನಾನ ಮಾಡ್ತೇನೆ, ಟೆನ್ಷನ್ ಇಲ್ಲ. ಅತ್ತಿರಿ, ಇಲ್ಲ ಕೂತೀರಿ, ಹೇಳ್ರಿ. ಇಲ್ಲಿ ಕುಂಡ್ರಿ, ಮಂಚ ಮೇಲೆ ಇಲ್ಲಿ ಕುಂಡ್ರಿ. ಇನ್ ಮುಂದ ನೀವೇನು ಟೆನ್ಷನ್ ತಗೋಬೇಡ್ರಿ. ಇನ್ ಮುಂದೆಲ್ಲ ನಾನ ಮಾಡ್ತೇನೆ. ಅವಲಕ್ಕಿ ಬೇಕಾದ್ರೆ ಅವಲಕ್ಕಿ ಕೇಳ್ರಿ, ಇಡ್ಲಿ ಬೇಕಾದ್ರೆ ಇಡ್ಲಿ ಕೇಳ್ರಿ, ಪುರಿ ಬೇಕಾದ್ರೆ ಪುರಿ ಕೇಳ್ರಿ, ಏನ್ ಬೇಕಾದ್ ಮಾಡ್ಕೊಡ್ತೇನೆ. ಒಟ್ಟೆ ಟೆನ್ಷನ್ ತಗೊಳಕ್ ಹೋಗ್ಬೇಡ್ರಿ. ಇನ್ಕತಕ್ಕೆಲ್ಲ ನೀವು ಮಾಡಿ ಸಾಕ್ರಿ. ಇನ್ ಮುಂದೆಲ್ಲ ನಾನ ಮಾಡ್ತೇನೆ ಮನಿ ಕೆಲ್ಸ ಎಲ್ಲ.
ಅತ್ತೀರಿ ತಗೋರಿ, ನೀರ್ ಕುಡಿತೀರಿ?
ಕುಡಿತೇನ ರಂಜಾಕ್ ಬಂದ ಈಗ.
ಅತ್ತೀರಿ, ಅಟ್ಯಾಕ್ ಸಿಟ್ ಮಾಡ್ಕೋತೀರಿ? ನಿಮ್ ಸಸಿದ ನಾನ ಕರ್ತವ್ಯ ಮಾಡ್ಬೇಕಲ್ಲ. ನೀವು ನಮ್ಮ ಮಮ್ಮಿ ಇದೀರಿ, ನಾನ್ ನಿಮ್ ಮಗಳ ತರ ರೀ. ಅದೆಲ್ಲ ಬಿಟ್ಬಿಡ್ರಿ, ನಾನ ಮಾಡ್ತೇನೆ, ನಿಮ್ ಟೆನ್ಷನ್ ತಗೋಬೇಡ್ರಿ.
ಇದೇನ ಯವ್ವ ವಿಚಿತ್ರ, ಏನ್ ಸೂರ್ಯ ಪೂರ್ವಕ್ಕ ಹುಟ್ಟು ಬದ್ಲ ಪಶ್ಚಿಮ ಕುಟ್ಟೇನ ಆಮೇಲೆ ಏನ್ ದಗ್ದ ಮಾಡಿದೇನೋ, ನನ್ ಸೇವೆ ಮಾಡಿದೇನೋ, ಇದೇನ ಈ ತರ ಏನ್ ಗದ್ಲ ಕಾಣತತಿ ಗಪ್, ಇದೇನ ಬ್ಯಾರೆ ಕಾಣತತಿ ಗದ್ಲ, ಜರ ವಿಚಾರ ಮಾಡ್ತೇನ್ ಗಪ್, ಇದೇನ್ ಬ್ಯಾರೆ ಕಾಣತ್.
ಕಾಲದು ನುಸಾತವೇನ್ರಿ? ಕಾಲ್ ಬರ್ತೇನೆ ಕೊಡ್ರಿ.
ಸಾಕ್ ಸಾಕ, ಹೇಳೇನ್ ಮನ್ಯಾಗಿನ್ ದಗದ ಮಾಡ್ಕೋ ಹೇಳೇನ್ ಸಾಕ್. ಇನ್ಕತಕ ಒಂದ್ ದಗದ ಮಾಡ್ಲಾತಿವು, ಮತ್ತ ಈಗ ನೀರ್ ತಂದ, ನೀರ್ ಇಕ್ಕಿ ನೀರ್ ಯಾರಿಗ್ ಬೇಕಾಗೈತಿ ನಡಿ. ಇನ್ಕತಕ ಇಕ್ಕಿ ಇದ್ದ ಆಮೇಲೆ ನಂಗ್ ನೀರ್ ತಂದ್ ಕೊಡಾತ.
ಅತ್ತೀರಿ ಅತ್ತೀರಿ, ಈಗ ಜಸ್ಟ್ ಊಟ ಮಾಡಿರಿ ತಗೋರಿ, ಹಾಲ್ ಕುಡೀರಿ. ಬಿಸಿ ಬಿಸಿದಾವ್ ಈಗ ಕುಡೀರಿ. ಮತ್ ನನ್ನ ಹೆಸರ್ಲೆ ಆಮೇಲೆ ಒದ್ರಾಡ್ಬ್ಯಾಡ್ರಿಪ್ಪ ನೀವ.
ಹಾಲ್ ಕೊಟ್ಟ ಹಾಲ್. ಎಂದು ಮಾತಾಡಲ್ದ ಕೀಕಿ ಈಗ ಹಾಲ್ ಕೊಡಾಕ್ ಬಂದ ಅವನ. ಹಾಲ ಕೊಟ್ಟಂಗ್ ಮಾಡಿ ಈ ತರ ಏನ್ರ ಹಾಕ್ಯದಂದ್ರ ನಾ ಸತ್ನಿ ಅಂದ್ರ ಈಕಿದಲ್ಲ ರಾಜಕಿ. ಹಾಲ ನನಗೇನ್ ಬೇಡ, ಆಕಿ ಹಾಲ್ ಆಕೆ ಕುಡಿವ.
ಅತ್ತೀರಿ ಹಾಲ್ ತಗೋರಿ, ಬಿಸಿ ಬಿದಾವ್ ಕುಡೀರಿ. ಈಗ ಕುಡೀರಿ, ಮತ್ತ ಆರ್ದಂದ್ರ ಮತ್ತ ಆಮೇಲೆ ಸಿಗತ್ತಲ್ಲ.
ಅಲ್ಲ, ಇಂದಿಗೆ 3 ದಿವ್ಸ ಆತು ಹಾಲ್ ತಂದು ಕೊಡಾತಾವು. 2 ದಿವ್ಸ ರೇ ನಾ ಕುಡ್ದಿಲ್ಲ. ಇಂದ ಮತ್ತ ತಂದ್ ಕೊಟ್ಟಿದಾವು ಮೂರನೇ ದಿವ್ಸ. ಇದ್ರಾಗ ವಿಷ ಹಾಕ್ಯಾಳ ಅನ್ನೋದ್ ಏನ್ ಗ್ಯಾರಂಟಿ? ಒಂದ್ ಜರ ಕುಡಿದ್ರ ಏನ ಇದೇನ ಮನ್ಷ್ಯ ಸಾಯಂಗಿಲ್ಲ. ಇನ್ನೊಂದ್ ಜರ ಕುಡಿದ್ ನೋಡ್ತೇನು, ವಿಷ ಇತ್ತಂದ್ರ ಐನ್ ತಕ್ಕಿನ ಮಾಡ್ತೇನ. ಇಂದ ಇದ್ರಾಗ ವಿಷ ಐತಿ ಅನ್ನೋದ್ ಹೆಂಗ್ ಪರೀಕ್ಷೆ ಮಾಡುದ? ಒಂದಿಟ್ಟು ಕುಡದ್ರಂತೂ ಮನ್ಷ್ಯ ಸಾಯಂಗಿಲ್ಲ. ಮತ್ತ ಎಲ್ಲಾ ಒಂದಿಟ್ಟು ಕುಡಿದ್ ನೋಡ್ತುನು, ಹಾಲಿದ್ದು ಉಳ್ಕೋತಾಳ, ಇಲ್ಲಾದ್ರ ಆಕಿದ ಐತ್ ಆಕಿದ್. ಹಂಗ ಮಾಡ್ತೇನು, ಒಂದ್ ಜರ ಕುಡ್ದ ನೋಡ್ತೇನೆ.
ಅತ್ತೀರಿ ಅತ್ತೀರಿ, ಹಾಲ್ ತಗೋರಿ. ಸೆಕೆದಾಗ ಐತೇನ್ರಿ?
ಅಲ್ಲ, ನನ್ ಸೊಸಿಗಿ ಎಟ್ಟ ಕಷ್ಟ ಕೊಡ್ತೀನಿ, ಆಕಿ ದಿನಾ ನನಗ ಹಾಲ್ ತಂದು ಕೊಡಾತಾಳ. ಆಕಿ ಯಾನೋ ಹಾಕಿ ಕೊಡ್ತಾಳ ಅನ್ನತೀನಿ, ಹಾಕಿ ಏನ್ ಕೊಟ್ಟಿಲ್ಲ. ಇವ ಹಾಲು ತಂದು ಕೊಡಾತಾವು, ಇನ್ನೇನ್ ಕಷ್ಟ ಕೊಡೋದ್ ಬ್ಯಾಡ ಆಕಿಗಿ. ಇದೆಲ್ಲ ಕಷ್ಟ ಕೊಟ್ಟರ ಬಿ ಮತ್ತ್ ಹಾಲ್ ತಂದು ಕೊಟ್ಟಿದಾವು. ಈ ಹಾಲ್ ಕುಡಿತೇನ್ ನಾನು, ನೋಡ್ತೇನೆ.
ದಿನ ಇಟ್ಟು ಕಷ್ಟ ಕೊಟ್ಟಿರವಿ, ಮತ್ತ ದಿನ ಹಾಲ್ ತಂದು ಕೊಡಾತಾವು ಆಕಿ. ನನ್ ಸೊಸಿ ಅಲ್ಲ, ನನ್ನ ಮಗ ಅದ. ಇನ್ ಮುಂದ ಆಕಿ 4 ದಿವ್ಸ ಕುಂದಿರ್ಲಿ. ಇನ್ನ ನಾನ ನೆಟ್ಪುಟ್ಟದೇನು, ನಾ ದಗದ ಮಾಡ್ತೇನು. ಇನ್ನ ಆಕಿ ದಗದಾನ ಹಚ್ಚಂಗಿಲ್ಲ. ಇನ್ನ ನಾನ ದಗದ ಮಾಡ್ಕೋತೇನು, ಆಕಿ 4 ದಿವ್ಸ ಆರಾಮ್ ಕುಂದಿರ್ಲಿ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಸ್ವಾಮಿಗಳ್, ನನ್ ಕಾಪಾಡ್ರಿ
ಯಾಕ್ ತಂಗಿ, ಏನಾಯ್ತು?
ಸ್ವಾಮಿಗಳ್ರಿ, ಸ್ವಾಮಿಗಳ್ರಿ, ನನ್ ಕಾಪಾಡ್ರಿ, ನಿಮ್ ಕಾಲ್ ಬೀಳತೇನ್ರಿ.
ಯಾಕ್ ತಂಗಿ, ಏನಾತ? ಯಾಕ ನಿಮ್ಮ ಅತ್ತಿ ಸಾಯ್ಲಿಲ್ಲ?
ಹಂಗ ಅನ್ಬ್ಯಾಡ್ರಿ ಸ್ವಾಮಿಗಳ್ರಿ, ನಮ್ಮ ಅತ್ತಿ ದೇವ್ರ ಅಂತವ್ರಿ.
ಹಾ, ಅವತ್ತ ನಾನು ಅತ್ತಿ ಸಾಯ್ಲಿ, ನನಗೆ ಒಳ್ಳೇದಾಗ್ಲಿ ಅಂತ ಹೇಳಿ ನನ್ನ ಹತ್ರ ನೀನು ಔಷಧ ತಗೊಂಡು ಹೋದಕ್ಕೆ ನೀನ ಹೋದಲ್ಲ?
ಹಾ ಸ್ವಾಮಿಗಳ್, ನಾನ.
ಮತ್ತೆ ಇವತ್ತು ಯಾಕೆ ನಿಮ್ಮ ಅತ್ತಿ ಉಳಿಲಿ ಏನಾಕತಿ?
ಸ್ವಾಮಿಗಳ್, ಏನ್ರ ಮಾಡ್ರಿ ಪ್ಲೀಸ್, ನಮ್ಮ ಅತ್ತಿನ ಸ್ವಲ್ಪ ಉಳ್ಸ್ರಿ.
ಯಾಕ ಅಂಥದ್ದೇನ ಈಗೇನು ಪರಿಣಾಮ ಆತು, ಅಂಥದ್ದೇನು ಬದಲಾವಣೆ ಆತು ನಿಮ್ಮಲ್ಲಿ?
ಸ್ವಾಮಿಗಳ್ರಿ, ಈಗ ನಾ ನಮ್ಮ ಅತ್ತಿನ ದೇವ್ರ ಅಂತ ಅಂತ ಅನ್ಕೊಂಡಿಲ್ಲ ಈಗ.
ಈ ಅಲ್ಲ, ಅಂಥದ್ದು ಏನು ಪರಿಣಾಮ ಆತು ನಿಮ್ಮಲ್ಲಿ?
ಅವ್ರ ಅತ್ತಿ ಅಲ್ರಿ, ನಾ ಅತ್ತಿಗಿಂತ ಹೆಚ್ಚಿನವ್ರ ದೇವ್ರಿ ನನ್ ಪಾಲಿಗ್ರಿ. ನಮ್ಮ ಅವ್ವ ಕೂಡ ಹಂಗ್ ನೋಡ್ಕೊಂಗಿಲ್ರಿ, ಹಂಗ್ ನೋಡ್ಕೊಂಡಾರಿ. ನಿಮ್ ಕಾಲ್ ಬೀಳ್ತೇನ್ರಿ ಸ್ವಾಮಿಗಳ, ಅವ್ರನ್ನ ಉಳ್ಸ್ರಿ ಸ್ವಾಮಿಗಳ್ರಿ.
ನೋಡುವ, ಯಾರ ಸಾವಾಗ್ಲಿ ಯಾರ ಹುಟ್ಟಾಗ್ಲಿ ಯಾರ ಕೈಯಲ್ಲಿಯೂ ಇಲ್ಲ.
ನೀವು
ಹುಟ್ಟ ಸಾವ ಮ್ಯಾಲದಾನ, ಕರ್ಕೊಂಡವು ಮ್ಯಾಲದಾನ. ನಾವು ಬರೋದಷ್ಟ 3 ದಿನದ ಸಂತಿದ ಸಂಸಾರ ಅನ್ನೋದು. ನೋಡ್ತಂಗಿ, ಅತ್ತಿ ಸೊಸಿ ಹೆಂಗಿರ್ಬೇಕಂದ್ರ ಹಡದ ಅವ್ವ ಮಗಳ ಹೆಂಗಿರ್ತಾರಲ್ಲ ಹಂಗಿರ್ಬೇಕು. ನೀ ತಪ್ಪು ತಿಳ್ಕೊಂಡಿದಿ. ಸ್ವಾಮಿಗಳು ಅಂದ್ರ ತಾಯ್ತಾ ಚೀಟಿ ಆಮೇಲೆ ಮಾಟ ಮಂತ್ರ ಮಾಡವ್ರಂತ ಹೇಳಿ ತಪ್ಪು ವಿಷಯ, ತಪ್ಪು ಸುದ್ದಿ ಐತಿ ಜಗತ್ನ್ಯಾಗ. ಆದ್ರೆ ನಾವು ಅಂಥವ್ರಲ್ಲ. ನಮ್ಮ ಸಂಸಾರವನ್ನು ಪರಿತ್ಯಾಗ ಮಾಡಿ ಏಕಾಗ್ರತೆಯಿಂದ ತಪಸ್ಸು ಮಾಡಿ ನಾವು ಏನಾದರೂ ಸಾಧಿಸ್ಬೇಕು, ಸಮಾಜಕ್ಕೆ ಒಂದಿಷ್ಟಾದ್ರೂ ಸೇವೆ ಮಾಡ್ಬೇಕಂತೇಳಿ ಬಂದವರು. ಅಂತಾದ್ರಾಗ ನಿಮ್ಮಂಥವ್ರಿಗೆ ಕೆಟ್ಟ ಮಾಡ್ತೀವಂತ ನೀನು ತಿಳ್ಕೊಂಡೇನವ? ನೋಡ್ತಂಗಿ, ಯಾವತ್ತಿಗೂ ನಿಮ್ಗೆ ಹಿತ ಬಯಸೋರು ನಾವು. ಅವತ್ತ ನಾನು ನಿನಗೆ ಕೊಟ್ಟದ್ದ ವಿಷ ಅಂತ ನೀನು ತಿಳ್ಕೊಂಡು ಹೋಗಿದಿ, ಆದ್ರೆ ಅದು ವಿಷ ಅಲ್ಲ, ಕಲಸಕ್ಕರಿ ಕೊಟ್ಟಿದ್ ನಾನು. ನೀನು ದಿನ ಒಂದು ಚಮಚೆ ನಿಮ್ಮ ಅವ್ವ, ನಿನ್ನ ಅತ್ತಿನ ಅವು ಅಂತ ತಿಳ್ಕೊಂಡು ಒಂದು ಚಮಚೆ ಏನು ಹಾಲಿನ ಹಾಕಿ ಕೊಟ್ಟಿದ್ದಿಲ್ಲ, ಅದನ್ನು ಕೊಡದಂತ ನಿಮ್ಮ ಅತ್ತಿಗೆ ಪರಿಣಾಮ ಆಗೈತಿ. ಎಂದೂ ಮಾತಾಡಿಸಲಾರ್ದಂತ ನನ್ನ ಸೊಸಿ ಇವತ್ತು ನಾನು ಮಾತಾಡ್ಸಾಕತ್ತಾಳು, ಮನಿ ಕೆಲಸ ಎಲ್ಲ ಆಕೆ ಮಾಡಾಕತ್ತಾಳು, ಸ್ವಂತ ನನ್ನ ಅತ್ತೆಲ್ಲ ಅವತ್ತು ತಿಳ್ಕೊಂಡು ನಾನು ಜೋಪಾನ ಮಾಡಾಕತ್ತಾಳ. ಅಂದ ಮ್ಯಾಗ ಕೆಲಸ ಆಕಿ ಒಬ್ಬಕ್ಕೆ ಯಾಕೆ ಮಾಡ್ಬೇಕು, ನಾನು ಅರ್ಧ ಸಮ ಸಮ ಕೆಲಸ ಮಾಡ್ತಾನು, ಇಬ್ಬರು ಕೂಡ ಅವ್ವ ಮಗಳಂಗ ಇರ್ತೀವತ್ತು ಹೇಳಿ ಆಕೆ ನಿನ್ನ ಮಗಳಂಗ ನೋಡ್ಕೊಳಕತ್ತಾಳ. ಈಗ ನಿನ್ನ ಅತ್ತಿ ಅನುಭಾವನೆ ನಿನ್ನಲ್ಲಿ ಹೋಗೈತಿ ಹೌದಲ್ಲ, ಅವ್ವ ಅನುಭಾವನೆ ನಿನ್ನಲ್ಲಿ ಬಂದೈತಿ, ಹಂಗ ಮಗಳ ಅನುಭಾವನೆ ನಿಮ್ಮ ಅತ್ತೆಯಲ್ಲಿ ಬಂದೈತಿ. ಹಿಂಗ ಬರ್ಬೇಕಾದ್ರ ಇನ್ನು ಮುಂದ ನಿಮ್ಮಲ್ಲಿ ಜಗಳ ಅನ್ನೋದು ಒಟ್ಟ ಬರಂಗಿಲ್ಲ.
ಇನ್ನು ಕೆಲವೇ ಕೆಲ ದಿನದೊಳಗ ಸಿಟ್ಟು ಮಾಡಿ ಏನು ಹೋಗ್ಯಾನಲ್ಲ ನಿಮ್ಮ ಗಂಡ, ತನ್ನಿಂದ ತಾನ ನಿಮ್ಮ ಮನೆಗೆ ಬರ್ತಾನ, ನಿಮ್ಮ ಸಂಸಾರ ಸುದ್ದಾಕತಿ. ಅದಕ್ಕ ಸೊಸಿ ಗಂಡನ ಮನೆಗೆ ಬಂದಾಗ ಅತ್ತಿ ಮಗಳಂತ ತಿಳ್ಕೊಂಡಳಂದ್ರ ಸೊಸಿ ಇದ್ದಕ್ಕಿ ಅತ್ತಿನ ತಾಯಿ ಅಂತ ತಿಳ್ಕೊಬೇಕು. ಅವಾಗ ನಿಮ್ಮ ಸಂಸಾರ ಸುದ್ದಾಕತಿ. ನಡಿ, ನಾನು ನಿಮ್ಮ ಮನೆಗೆ ಬಂದ ನಿಮ್ಮ ಅತ್ತಿಗೆ ನಿನಗೆ ಕೂಡ ಆಶೀರ್ವಾದ ಮಾಡ್ತಾನೋ, ನಿಮ್ಮ ಸಂಸಾರ ಇಂದಿಗೆ ಸುದ್ದಾಗಲಿ. ನಡಿತಗಿ, ಬರ್ತೇನೆ ನಾನು.
ಬನ್ನಿ ಸ್ವಾಮಿ, ಬನ್ನಿ.
ಓಂ ನಮ ಶಿವಾಯ.
ಬರ್ರಿ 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 ಅಪ್ಪಾರ, ಬರ್ರಿ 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 ಅಪ್ಪ. ಅತ್ತೀರಿ ಅತ್ತೀರಿ ಅತ್ತೀರಿ. ಬರ್ರಪ್ಪ. ಅತ್ತೀರಿ.
ನಿಮ್ಮ ಅತ್ತಿ ಎಲ್ಲಿದಾಳ ಕರಿವಾ?
ಅತ್ತೀರಿ ಅತ್ತೀರಿ, ಸ್ವಾಮಿಗಳು ಬಂದಾರ, ನಮಸ್ಕಾರ ಮಾಡಿ.
ಓಂ ನಮ ಶಿವಾಯ. ಶುಭವಾಗಲಿ, ಶುಭವಾಗಲಿ. ನೋಡು, ಇವಾಗ ಈ ಮಣಿ ಎಷ್ಟು ಶಾಂತ ಐತಿ, ಒಂದು ದೇವಸ್ಥಾನದಾಗ ಕೊತ್ತಂಗ ಆಕತಿ. ಅತ್ತಿ ಸೊಸಿನ ಅರ್ಥ ಮಾಡ್ಕೋಬೇಕು, ಸೊಸಿ ಅತ್ತಿನ ಅರ್ಥ ಮಾಡ್ಕೋಬೇಕು. ನಂದುಸಾಗ ಬಂದಾಗ ಗಂಡನ ಮನೆಗೆ ಬಂದಂತ ಸೊಸಿ ಹೊಸವಾಗಿ ಬಂದಾಳ ತಿಳ್ಕೊಂಡ ಅತ್ತಿ ಕೊಡಬಾರ್ದು ಕಷ್ಟ ಕೊಟ್ಟ ತನ್ನ ಹಠ ತೀರ್ಸ್ಕೋತ ನನ್ನ ಛಲಕ್ ಬೀಳಬಾರ್ದು. ಅಕ್ಕಿ ನನ್ನ ಹೊಟ್ಟೆಲಿ ಹುಟ್ಟಿದ ಮಗಳಂತ ತಿಳ್ಕೊಂಡ ಸಮಾಧಾನ ಆಕೆಗೆ ಬರ್ಲಾರ್ದ ಕೆಲಸ ಎಲ್ಲ ಕಲಿಸಿಕೊಟ್ಟ ಸಮಾಧಾನಲೆ ಎಲ್ಲ ಕೆಲಸ ಮಾಡ್ಸೋದು ಹೋದ್ರ ಅಕ್ಕಿ ಎಲ್ಲ ತಿಳ್ಕೊಂಡ ಈಕಿ ನನ್ನ ಪಾಲಿನ ಅತ್ತಿ ಅಲ್ಲ, ನನ್ನ ಪಾಲಿನ ಅವ್ವ ಅಂತ ತಿಳ್ಕೊಂಡ ಹೊಂದ್ಕೊಂಡು ಹೊಕ್ಕಾಳ. ಅದಕ್ಕೆ ಇನ್ನು ಮುಂದ ನೀನು ಅತ್ತಿ ಅತ್ ಬೇಡ, ನೀವು ಸೊಸಿ ಅನ್ಬೇಡ್ರಿ. ಅತ್ತಿಗೆ ಅವ್ವ ಅದ ಕರಿಬೇಕು, ಅತ್ತೆ ಮಗಳಂತ ತಿಳ್ಕೊಬೇಕು, ಸೊಸಿ ಅವ್ವ ಅಂತ ತಿಳ್ಕೊಬೇಕು. ಹಂಗ ಕೂಡಿ ಬೆಳೆದ್ರೆ ನಿಮ್ಮ ಸಂಸಾರ ಸಸಾರಾಗಿ ಯಾವಾಗೂ ಹಂಗ ಸೌಭಾಗ್ಯ ತುಂಬಿ ತುಳುಕ್ತೈತಿ. ಹೊಂದಿಕೊಂಡು ಬಾಳೋದ್ರಿಂದ ಸುಖ ಸಂಸಾರ ಎಲ್ಲರಿಗೂ ಲಭಿಸ್ತೈತಿ. ನಿಮ್ಮ ಮಗ ಹೊರಗೆ ಹೋಗ್ಯಾನಂತ ಚಿಂತೆ ಮಾಡಬೇಡ್ರಿ. ನಿಮ್ಮ ಒಗ್ಗಟ್ಟು ಕಂಡು ಆದಷ್ಟು ಬೇಗ ನಿಮ್ಮ ಮನೆಗೆ ಬರ್ತಾನ, ಸುಖ ಸಮೃದ್ಧಿ ತುಂಬಿ ತುಳುಕ್ತೈತಿ. ನಾ ಬಂದ ಭಾಳ ಸಂತೋಷ ಆತು. ನಿಮ್ಮಲ್ಲಿ ಹತ್ತಿದಂಥ ಜಗಳ ಬಿಡಿಸಿದ್ನಲ್ಲ, ಇದು ನನ್ನ ಮನಸ್ಸಿಗೆ ಭಾಳ ನೆಮ್ಮದಿ ತಂದೈತಿ. ಎಲ್ಲ ಭಗವಂತನ ಇಚ್ಛೆ. ಹಾ ತಾಯಿ, ನಾನಿನ್ನು ಬರ್ಲಿ.
ಮತ್ ಹೇಳ್ರಿ ಅಪ್ಪಾರ, ಒಂದ್ ಜರ ಪಾಯಸ ಮಾಡ್ತೇವು, ಊಟ ಮಾಡ್ಕೊಂಡ್ ಹೋಗಿಕ್ಕಿರಿ.
<laughs> ಅಲ್ವಾ, ಹಾಲ ಸಕ್ಕರೆ ಕೂಡಿಸಿ ಕುಡ್ದಟ್ಟ ಸಂತೋಷ ಆಗಿತ್ತು ನನಗ. ಯಾಕಂದ್ರ ಇಬ್ಬಾಗವಾಗಿ ಒಡೆದು ಹೋಗುತ್ತಿರುವ ಸಂಸಾರ ಇವತ್ತು ನೀವಿಬ್ರು ಅರ್ಥ ಮಾಡ್ಕೊಂಡ ಮತ್ತೆ ಹೊಂದಾಣಿಕೆಯಿಂದ ಬಾಳಾಕತ್ತೀರ ನಿಮಗ ಇದಕ್ಕಿಂತ ಹೆಚ್ಚಿಂದ ಏನೂ ಬೇಡ. ನಿಮ್ಮಲ್ಲಿ ಒಂದಿಷ್ಟ ಏನಾದ್ರೂ ಸಕ್ಕರೆ ಇದ್ರೂ ಸಾಕು, ಅಷ್ಟೇ ಸಂತೋಷದಿಂದ ಹೊಕ್ಕೇನೆ. ಅದ ಮಹಾಪ್ರಸಾದ.
ಆಯ್ತ್ರಿ.
ತಗೋರಪ್ಪ, ತಗೋ.
ಮಹಾಪ್ರಸಾದ. ಆತ್ಮತೃಪ್ತಿ ಆಯಿತು. ಹಾ. ಹಾ ತಾಯಿ, ಕುಳಿತುಕೊಳ್ಳಿ. ಇದನ್ನ ಉಡೇಲಿ ತಗೊಳ್ಳವ. ಇವತ್ತು ಇದನ್ನ ದಿನಾಲು ದೇವ್ರ ಹೆಸರು ತಗೊಂಡ ಧರ್ಸ್ಕೋರಿ ಹಣೆ ಮೇಲೆ. ಇದನ್ನ ಧರಿಸ್ಕೊಂಡ್ರಂದ್ರ ಬಂದ ಕಷ್ಟ ಎಲ್ಲ ದೂರ ಆಕತಿ, ಬಡತನ ದೂರಾಗಿ ಆದಷ್ಟು ಬೇಗ ದೊಡ್ಡ ಶ್ರೀಮಂತರಾಗಿ ಸಂತೋಷದಿಂದ ಬಾಳ್ತೀರಿ. ನಾನೇನು ಹೋಗಿ ಬರಲಿ?
ಆಯ್ತು.
ಆತ್ರಿ ಅಪ್ಪ.
ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ, ನಮ ಶಿವಾಯ. ಹ್ಮ್.